ನಮ್ಮೂರು ಆಣದೂರು ಗ್ರಾಮ ಪಂಚಾಯತಲ್ಲಿ 15ನೇ ಹಣಕಾಸು, 15ನೇ ಹಣಕಾಸಿನಲ್ಲಿ 14 ಲಕ್ಷ ನೀರು ಮತ್ತು ನಿರ್ವಹಣೆ ಮೇಂಟೆನೆನ್ಸ್ ಇಟ್ಟಿರ್ತಕ್ಕಂಥ ಹಣ ದುರ್ಬಳಕೆ ಮಾಡಿರ್ತಾರೆ. ಯಾರು? ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನೀರಾವರಿ ಜೈ ಇವರೆಲ್ಲ ಸೇರಿ 9 ಎಸ್ಟಿಮೇಟ್ ಮಾಡಿದ್ದಾರೆ. ಎಸ್ಟಿಮೇಟ್ಗಳು ಮಾಡಿ ನಮಗೆ ಯಾವುದೇ ಗ್ರಾಮ ಪಂಚಾಯತಿಗೆ, ನಮ್ಮ ಗ್ರಾಮ ಪಂಚಾಯತಲ್ಲಿ 22 ಸದಸ್ಯರಿದಾಗ ಯಾರಿಗೇ ಮಾಹಿತಿ ಇಲ್ಲ. ಒಂದು GB meetings ಕೂಡ ತಗೊಂಡಿಲ್ಲ. ತಗೊಳ್ಳಲ್ದೆ ಇವ್ರು ಏನು ಮಾಡಿದಾರೆ, ಇವು ಎಸ್ಟಿಮೇಟ್ ಮಾಡಿಸಿದಾರೆ, ಹಣ ಸಂಪೂರ್ಣವಾಗಿ ದುರ್ಬಳಕೆ ಮಾಡಿದ್ದಾರೆ. ನಾವೆಲ್ಲ ಕೇಳಿದ್ವಿ, ಮೇಡಮ್ ಇಲ್ಲೆಲ್ಲ ನೀರಿನ ಟಾಕಿ ಇದೆ, ನಾವು ನೀರಿನ ಟಾಕಿಯಲ್ಲಿ ಒಂದು ವರ್ಷದ ಹಿಂದೆ ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದ, ಅದು ಬಂದಿದೆ, ಅದನ್ನು ನಮಗೆ ಚಾಲೂ ಮಾಡಿಕೊಡಿ. ಚಾಲೂ ಮಾಡಿಕೊಟ್ರೆ ನಾವು ಜನಗಳಿಗೆ ನೀರು ಕೊಡಿಸ್ಬೋದು. ಜನಗಳಿಗೆ ನಾವು ಅವ್ರಿಗೆ ಹಣ ಆಸ್ತಿ ಕೊಡೋಕ್ಕಾಗಲ್ಲ. ನಾವು ಏನು ನೀರು ಮತ್ತು ಲೈಟು ರಸ್ತೆ ಕೊಡಬೇಕಾಗುತ್ತೆ. ನಮ್ಮ ಜನ ಅಷ್ಟೇ ಕೇಳ್ತಾ ಇದ್ದಾರೆ, ಅದನ್ನು ನಾವು ಮಾಡಿಸ್ಕೊಡ್ಬೇಕಾಗತ್ತೆ ಅಂತ ಕೇಳಿದಾಗ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರು ಅವ್ರು. ನಮ್ಮ ಹತ್ರ ದುಡ್ಡಿಲ್ಲ, ದುಡ್ಡು ಇಲ್ದಿದ್ದಾರೆ ನೀವು ಹೆಂಗಿದು 14 ಲಕ್ಷ ತೆಗೆದಿದ್ರಿ, ಬೇಕಲ್ವ?
ನಿಮ್ಮ ಗಮನಕ್ಕೆ ಏನಾರು ತಂದ್ರೆ?
ನಮ್ಮ ಗಮನಕ್ಕೆ ತಂದೆ ಇಲ್ಲ. 3 ತಿಂಗಳಾಯ್ತು GB meeting ಮಾಡಿಲ್ಲ.
ಒಂದು ವರ್ಷ ಆಯ್ತು, ಒಂದು ವರ್ಷದ ಮೂರು ಖಾಲಿ ಮೂರು
ಒಂದು ವರ್ಷ ಆಯ್ತು ಅವ್ರು ಬಂದು, 9 ತಿಂಗಳಾಯ್ತು. 9 ತಿಂಗಳಲ್ಲಿ ಕೇವಲ ಮೂರೇ ಮೂರು GB meeting ಮಾಡಿದ್ದಾರೆ. GB.
Uttar Karnatakanews, ಇದು ಕನ್ನಡದ ಉಸಿರು.